ಅಪ್ಪ, ಇದು ಮೂರು ಎರಡು ವರ್ಷದ ಕೋಳಿ ಅಲ್ವಾ ಅದು?
ಹ್ಮ್.
ಅಲ್ಲೇ ಮೂರು ಸಲ. ಓದ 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 ಓದ. Hi friends, welcome back to my YouTube channel. Friends, ಇವಾಗ ಟೈಮ್ ಬಂದು ಎರಡು ಗಂಟೆ ಆಗೈತೆ ಮಧ್ಯಾಹ್ನ. ಇವತ್ತು ಗುರುವಾರ ಮಧ್ಯಾಹ್ನ ಎರಡು ಗಂಟೆ ಆಗೈತೆ. ಇವಾಗ ತಾನೇ ಸ್ನಾನ ಎಲ್ಲ ಆಯಿತು. ಇವಾಗ ನಾನು ಮಧ್ಯಾಹ್ನ ಎರಡು ಗಂಟೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆ ನೀನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಕರೆಂಟ್ ಇಲ್ಲ ಮನೇಲಿ, ಒಳಗಡೆ ಫುಲ್ಲು ಕತ್ಲೆ. ಇವಾಗ ಸ್ನಾನ ಎಲ್ಲ ಆಯಿತು. ಇವಾಗ ಏನು ಕೆಲಸ ಮಾಡಬೇಕು ಅಂತ ಅಂದರೆ, ಕಜ್ಜಾಯ ಬೇಸೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕರೆಂಟ್ ಬೇರೆ ಬಂದಿಲ್ಲ. ಕತ್ಲೆ ವಿಡಿಯೋದಲ್ಲಿ ನಾನು ಕಜ್ಜಾಯದ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಯಿಸೋದೊಂದು ಬಾಕಿ, ಕರೆಂಟ್ ಮಾತ್ರ ಇಲ್ಲ. ಕರೆಂಟ್ ಎಷ್ಟು ಗಂಟೆ ಬರುತ್ತೆ ಅಂತ ಗೊತ್ತಿಲ್ಲ. ನಾನು ಕರೆಂಟ್ನ ಕಾಯೋದಕ್ಕಾಗಲ್ಲ, ಯಾಕೆಂದರೆ ನಾನಿನ್ನೂ ಯಾವ ತಿಂಡಿನೂ ಬೇಯಿಸೋದಕ್ಕೆ ಇನ್ನೇನು ಹಬ್ಬ, ಭಾನುವಾರ ಹಬ್ಬ, ನಾನು ಇನ್ನೂ ಯಾವ ತಿಂಡಿನೂ ಬೇಯಿಸೇ ಇಲ್ಲ. ಅದಕ್ಕೋಸ್ಕರ ಇವಾಗ ಕಜ್ಜಾಯ ಬೇಯಿಸಿ ಸಂಜೆ ಚಕ್ಲಿ ಬೇಯಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಕಜ್ಜಾಯ ಬೇಯಿಸೋಣ. ನಾನಿದು ಪಾಕ ತೆಗಿಯೋದೆಲ್ಲ ನಾನು ತೋರಿಸ್ಲಿಲ್ಲ, ಇವಾಗ ಬೇಯಿಸೋದು ತೋರಿಸ್ತಾ ಇದ್ದೀನಿ. ಪಾಕ ತೆಗಿಯೋದೆಲ್ಲ ಯಾಕೆ ನಾನು ವಿಡಿಯೋ ಮಾಡಲಿಲ್ಲ ಅಂತ ಅಂದರೆ, ಪಾಕ ನಾನು ತೆಗಿಲಿಲ್ಲ, ನನಗೆ ಗೊತ್ತಿರೋರ ಹತ್ರ ತೆಗೆಸ್ಕೊಂಡೆ. ಅದಕ್ಕೋಸ್ಕರ ಇವಾಗ ಇವಾಗೆಲ್ಲ ಎಲ್ಲ ಎಣ್ಣೆ ಎಲ್ಲನೂ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಬೇಯಿಸ್ಬೇಕು. ನಮ್ಮ ಯಜಮಾನ್ರು ಹೇಳ್ತಾರೆ, ನೀನು ಯಾವ ತಿಂಡಿನೂ ಬೇಯಿಸಿಲ್ಲ, ನೀನು ಹಬ್ಬ ಮುಗಿಯೋವರೆಗೂ ನೀನು ಯಾವ ತಿಂಡಿನೂ ಬೇಯಿಸ್ಬೇಡ, ಹಬ್ಬ ಮುಗಿದ್ಮೇಲೆ ಬೇಯಿಸಿವಂತೆ ಅಂತ ಅಂತಾರೆ. ಅದಕ್ಕೋಸ್ಕರ ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಇವಾಗ ಬೇಯಿಸ್ಬೇಕು. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಹಾಗೇ ಕಜ್ಜಾಯ ಬೇಯ್ಸೋಕ್ಕೆ ಕುತ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಸುಗಳು ಒಂದ್ಸಲಿ ಕಟ್ಟಾಕ್ಬಿಟ್ಟು ಬರ್ತೀನಿ, ಯಾಕೆಂದರೆ ಒಂದ್ಸಲಿ ಕುತ್ಕೊಂಡ್ಬಿಟ್ರೆ ಮತ್ತೆ ಅದು ಮುಗಿಯೋವರೆಗೂ ಎದ್ದೇಳೋದಕ್ಕಾಗಲ್ಲ. ಅದಕ್ಕೆ ಇವಾಗ ಹಸುಗಳನ್ನ ಒಂದ್ಸಲ ಇನ್ನೊಂದ್ಸಲಿ ಕಟ್ ಬಂದುಬಿಟ್ಟು ಆಮೇಲೆ ಕುತ್ಕೊಳ್ತೀನಿ. ನಮ್ಮ ಹಸುಗಳು ನೋಡ್ತಾ ಬರ್ತಾಳೆ ಏನಂತ. ಬೆಳಗ್ಗೆಯಿಂದ ಆಲ್ರೆಡಿ ಎರಡು ಸಲ ಕಟ್ಟಿದ್ದೀನಿ, ಇದು ಮೂರನೇ ಸಲ. ಈಗ ಒಂದ್ಸಲ ಕಟ್ಟಾಕಿ ಹೋಗ್ಬಿಟ್ರೆ ನೆಕ್ಸ್ಟು ತಿಂಡಿ ಎಲ್ಲ ಬೇಯಿಸೋದಕ್ಕೆ ಸರಿಯಾಗುತ್ತೆ ಅಂತ ಅಂದ್ಬಿಟ್ಟು ಬಂದೆ. ಒಬ್ಬೊಬ್ಬರು ಇರೋ ಮನೇಲಿ ಇದೇ ಪ್ರಾಬ್ಲಮ್ಮು, ಎಲ್ಲ ಕೆಲಸ ನಾವೇ ಮಾಡ್ಕೋಬೇಕು. ನಮ್ಮತ್ತೆ ಅಲ್ಲಿ ಊರೊಳಗಿದ್ದಾಗ ಆವಾಗ ಎಲ್ಲ ಒಟ್ಟಿಗೆ ಬೇಯಿಸ್ತೀವೋ, ಇವಾಗ ಒಬ್ಬೊಬ್ಬರೇ ಆಗಿರೋದ್ರಿಂದ ತುಂಬಾ ಕಷ್ಟ. ಮನೆ ಕೆಲಸ ಮಾಡಬೇಕು, ಮತ್ತು ಇವು ಎಂಥದ್ದು ಹಬ್ಬದ್ದು ಕೆಲಸನೂ ಸಹ ರೆಡಿ ಮಾಡ್ಕೋಬೇಕು. ನಮ್ಮ ಹಸುಗಳು ನೋಡ್ತಾ ಇದ್ದಾವೆ.
ಇಲ್ಲಂತೂ ತೋಟದೊಳಗೆ ಬಂದರೆ ಬಟ್ಟೆಗೆಲ್ಲ ಫುಲ್ಲು ಇಂಥವು ಹುಚ್ಚಳು ಎಲ್ಲ ಫುಲ್ಲು ಬಟ್ಟೆಗೆಲ್ಲ ತುಂಬ್ಕೊಂಡ್ಬಿಡ್ತವೆ. ಇಲ್ಲಿ ಇಲ್ಲಿದೆ ನೋಡ್ತಾ ಇದ್ದಾರೆ. ಬಾ ಬಾರವಾ ವಾ ಹೊಡೆದ್ಲು ಬಳೆ. ಹಸುಗಳನ್ನ ಕಟ್ಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು ನಿಮಗೆ. ಹಸುನೆಲ್ಲ ಕಟ್ತೆ ಫ್ರೆಂಡ್ಸ್. ಏನು ಅಂತ ಅಂದರೆ ಇಲ್ಲಿ ತೋಟದೊಳಗೆ ಬಂದರೆ ಅವೆಂಥ ಹುಚ್ಚಳು ಅಂತ ಇದ್ದಾವೆ, ಬಟ್ಟೆಗೆಲ್ಲ ಎಲ್ಲ ಅವೇ ತುಂಬ್ಕೋತವೆ. ಅವನ್ ಕಿತ್ತಾಕ್ ಬರೋ ಅಷ್ಟ್ರೊಳಗೆ ಖಾಲಿ ಚುಚ್ತಾನೆ ಇದೆ. ಸೆಕೆ ಹೋಗ್ತಾ ಕೂತೈತೆ. ಮಳೆ ಮಾತ್ರ ಬರ್ತಾ ಇಲ್ಲ. ಸೆಕೆ ಅಂತೂ ಸ್ನಾನ ಮಾಡ್ಕೊಂಬಂದ್ಕೋತ್ಕೂ ಸೆಕೆ, ಫುಲ್ಲು ಸೆಕೆ. ಕರೆಂಟೇ ಬಂದಿಲ್ಲ ಇವತ್ತು. ಕರೆಂಟಿಗೆ ಏನಾಗೈತೆ ಅಂತ ಗೊತ್ತಿಲ್ಲ. ಬೆಳಗ್ಗೆಯಿಂದನೂ ಕರೆಂಟ್ ಬಂದೇ ಇಲ್ಲ. ಹಾಂ, ಇವಾಗ ತಣ್ಣಕ್ಕಾಯ್ತು. ಇಲ್ಲಿ ಬೇವಿನ ಮರ ಮತ್ತು ಆಲದ ಮರ ಎರಡು ಒಟ್ಟಿಗೆ ಇದ್ದಾವೆ ಅನ್ನೋ ತಣ್ಣಕ್ಕಾಯ್ತು ಇವಾಗ ಈ ಮರದಡಿಗೆ ಬಂದ ತಕ್ಷಣನೇ. ಮತ್ತು ಮನೆ ಹತ್ರಕ್ಕೆ ಹೋದ್ಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಮನೆ ಹತ್ರಕ್ಕೆ ಬಂದೆ, ಬರೋ ಅಷ್ಟರೊಳಗೆ ಸಾಕಾಗೋಯ್ತು, ಹುಸಿ ಸೆಕೆ ಆಗ್ತಾಯಿಲ್ಲ. ಆಮೇಲೆ ಏನು ಅಂತ ಅಂದರೆ ನಿನ್ನೆನೂ ಸ್ನಾನ ಮಾಡಿದ್ದೆ ನಾನು. ನಮ್ಮ ಅತ್ತೆಗೆ ಏನು ಅಂತ ಅಂದರೆ ಅವ್ರ ಬಗ್ಗೆ ನಾನು ಕೇಳ್ತಾ ತಿಂಡಿ ಬೇಯಿಸ್ ಸ್ನಾನ ತಿಂಡಿ ಬೇಯಿಸ್ಬೇಕು. ಕೆಲವರು ಕೆಲವರು ಹೇಗೆ ಅಂತ ಅಂದರೆ ನೀವು ಸ್ನಾನ ಮಾಡಿ ಮೂರು ದಿನ ಆಗಲಿ, ನಾಲ್ಕು ದಿನದಾಗಲಿ, ಒಂದು ವಾರನಾಗಲಿ ಅವ್ರು ತಿಂಡಿ ಬೇಯಿಸ್ಬಿಡ್ತಾರೆ. ನಮ್ಮ ಅತ್ತೆ ಆಗ ಒಪ್ಪೋದಿಲ್ಲ. ನಮ್ಮ ಅತ್ತೆಗೆ ತಿಂಡಿ ಸ್ನಾನ ಮಾಡಿದ್ದೀನಿ ನಿನ್ನೆ ಅಂತ ಅಂದರೆ ನಮ್ಮ ಅತ್ತೆ ಹಾಂ ಹಂಗೇನಿಲ್ಲ, ಸ್ನಾನ ಮಾಡಿದ್ರು ಮತ್ತೆ ಮಾಡಬೇಕು, ಸ್ನಾನ ಮಾ ಸ್ನಾನ ಮಾಡ್ಕೊಂಬಂದು ಬೇಯಿಸು ಅಂತ ಅಂತದೆ. ಕೆಲವರು ನೀವು ವಾರ, ನಾನು ನೋಡಿರೋ ಮಟ್ಟಿಗೆ ಕೆಲವರು ಒಂದು ವಾರ ಆಗಲಿ ಸ್ನಾನ ಮಾಡಿ ಅವರು ಹಬ್ಬದ ತಿಂಡಿಯ ಬೇಯಿಸ್ತಾರೆ. ಆ ಥರ ಬೇಯಿಸ್ಬಾರ್ದಂತೆ. ನಾವು ಸ್ನಾನ ಮಾಡ್ಕೊಂಬಂದು ಅಚ್ಚುಕಟ್ಟಾಗಿದ್ದು ತಿಂಡಿ ಬೇಯಿಸ್ಬೇಕಂತೆ. ಕೆಲವರು ಅಂದರೆ ನಾನು ನೋಡಿದ್ದೀನಿ, ಕೆಲವರು ಅಂದರೆ ಎಲ್ಲರ ಬಗ್ಗೆ ಹೇಳ್ತಾ ಇಲ್ಲ, ಕೆಲವ್ರು ನಾನು ನೋಡಿರೋ ಪ್ರಕಾರ ಕೆಲವರು ನೀವು ಸ್ನಾನ ಮಾಡಿ ಒಂದು ವಾರ ಆಗಲಿ, ಮೂರು ದಿನಾರಾಗಲಿ, ನಾಲ್ಕು ದಿನನಾಗಲಿ ಅಮ್ಮ ಬಂದ್ಬಿಟ್ಟು ತಿಂಡಿ ಬೇಯಿಸ್ತಾರೆ. ನಮ್ಮ ಅತ್ತೆ ಅವಾಗ ಸ್ನಾನ ಮಾಡ್ಕೊಂಡು ಅವಾಗ ತಿಂಡಿ ಬೇಯಿಸ್ಬೇಕು ಅಂತ ಅಂತಾರೆ. ಅದಕ್ಕೋಸ್ಕರ ನಿನ್ನೆ ಸ್ನಾನ ಮಾಡಿದ್ದೆ, ಆದರೆ ಇವಾಗ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬಂದಿದ್ದೀನಿ. ಹಸು ಗುಟಾಗಿ ಬಂದೆ. ಇವಾಗ ನೋಡಿ ಇಲ್ಲೆಲ್ಲ ರೆಡಿ ಮಾಡಿ ಕರೆಂಟ್ ಬಂದೈತೆ ನನ್ನ ಪುಣ್ಯಕ್ಕೆ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಂ ಫ್ರೆಂಡ್ಸ್, ಇವಾಗ ಕಜ್ಜಾಯ ತೊಟ್ಟೋದಿಕ್ಕೆ ಎಣ್ಣೆ ಕವರ್ನೇ ತಗೊಂಡಿದ್ದೀನಿ ನಾನು. ಏಯ್ ನಡೀಚೆ ನಡಿ. ಫ್ರೆಂಡ್ಸ್, ಕಜ್ಜಾಯ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ನಲ್ಲ, ಕಜ್ಜಾಯದ ಕತೆ ಏನಾಗಿದೆ ಅಂತ ಅಂದರೆ ನೋಡಿ, ಫುಲ್ ಕಜ್ಜಾಯ ಎಲ್ಲ ಕಿತ್ತೋಗ್ತೈತೆ ಎಣ್ಣೆ ಒಳಗೆ. ಏನು ಪ್ರಾಬ್ಲಮ್ ಆಯಿತು ಅಂತ ಗೊತ್ತಿಲ್ಲ ನೋಡಿ. ಕಜ್ಜಾಯ ಆಗಿಲ್ಲ ಇವತ್ತು. ಆಚೆ ತೋರಿಸ್ತೀನಿ ನಿಮಗೆ ಹೊರಗಡೆ. ಇಲ್ಲಿ ಕರೆಂಟ್ ಹೋಗಿದೆ, ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ ನೋಡಿ. ಕಜ್ಜಾಯದ ಕತೆ ಹೇಗಾಗಿದೆ ಅಂತ ಅಂದರೆ, ಅದು ನಾನು ಬೇರೆಯವ್ರ ಹತ್ರ ತಗ್ಸಿದ್ದೆ ಪಾಕ ಅಂತ ಹೇಳಿದ್ನಲ್ಲ, ಏನೋ ಎಲ್ಲರಿಗೂ ಒಂದೊಂದು ಮಿಸ್ಟೇಕ್ ಅಂತ ಹಾಗೆ ಆಗಿರುತ್ತೆ. ಹೋದ್ಸಲ ಎಲ್ಲ ತಕ್ಕೊಟ್ಟಿದ್ರು, ಸಖತ್ತಾಗಿ ಬಂದಿತ್ತು. ಈ ಸಲ ಏನು ಪ್ರಾಬ್ಲಮ್ ಆಯಿತು ಅಂತ ಗೊತ್ತಿಲ್ಲ. ಕಜ್ಜಾಯ ಎಲ್ಲ ಹಾಳಾಗ್ಬಿಡ್ತು. ಅದಕ್ಕೆ ಇವಾಗ ಮತ್ತೆ ಅಕ್ಕಿ ನೆನೆ ಹಾಕಿದ್ದೀನಿ ಫ್ರೆಂಡ್ಸ್. ಇವತ್ತು ಅಕ್ಕಿ ನೆನೆ ಹಾಕಿ ಮತ್ತೆ ನಾಳೆ ಪಾಕ ತೆಗಿಯೋಣ ಅಂತ ಅಂದ್ಬಿಟ್ಟು, ಇದು ಕಜ್ಜಾಯ ಎಡೆಗಂತೂ ಇಕ್ಕೋದಿಕ್ಕಾಗಲ್ಲ, ಅದಕ್ಕೆ ನಾಳೆ ಮತ್ತೆ ಪಾಕ ತೆಗಿಯೋಣ ಅಂತ ಅಂದ್ಬಿಟ್ಟು ಅವರು ನೀಟಾಗಿ ತೆಗಿತಾರೆ, ಆದರೆ ಏನಾಯಿತು ಅಂತ ಗೊತ್ತಿಲ್ಲ. ಅವ್ರ ಮನೇಲಿ ಅವ್ರು ತೆಗೆದು ಮಾಡಿದ್ದಾರೆ, ಚೆನ್ನಾಗಿ ಬಂದೈತೆ. ಹೋದ ವರ್ಷ ನನಗೂ ಸಹ ತೆಗೆದು ಕೊಟ್ಟಿದ್ರು, ಚೆನ್ನಾಗಿ ಬಂದಿತ್ತು. ಈ ಸಲ ಏನು ಪ್ರಾಬ್ಲಮ್ ಆಯಿತು ಅಂತ ಗೊತ್ತಿಲ್ಲ ಮಾತ್ರ. ಕಜ್ಜಾಯ ಎಲ್ಲ ಎಣ್ಣೆ ಒಳಗೆ ಬಿಟ್ಟಿದ ತಕ್ಷಣನೇ ಓಪನ್ ಆಗ್ತಾ ಇದ್ದಾವೆ.
ಅದಕ್ಕೆ ಇವಾಗ ಮತ್ತೆ ಅಕ್ಕಿ ನೆನೆ ಹಾಕಿದ್ದೀನಿ. ನೋಡೋಣ, ನಾಳೆ ಮತ್ತೆ ಪಾಕ ತೆಗೆದ್ಬಿಟ್ಟು ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಆಡು ಮೇಯ್ಸ್ಕೊಂಬರ್ಬೇಕು. ಆಡು ಮೇಯ್ಸೋದಕ್ಕೆ ಹೋಗ್ತೀನಿ. ಟೈಮ್ ಆಲ್ರೆಡಿ ಮೂರು ಕಾಲು ಇವಾಗ. ಮತ್ತೆ ಸಿಗ್ತೀನಿ ನಾನು. ಫ್ರೆಂಡ್ಸ್, ಇವಾಗ ಟೈಮು ನಾಲ್ಕೂವರೆ ಆಗೈತೆ. ಆಡು ಮೇಯ್ಸೋಣ ಅಂತ ಬಂದಿದ್ದೀನಿ. ಮನೇಲೊಂದು ಹುಳ್ಳಿಕಾಳು ಪ್ಯಾಕೆಟ್ ಇತ್ತು. ಇದು ಯಜಮಾನ್ರು ಬಹುಶಃ ಎಣ್ಣೆ ಕುಡಿಯೋದಕ್ಕೆ ಸೈಡ್ಸಿಗೆ ತಗೊಂಡಿದ್ರು ಅನಿಸುತ್ತೆ, ಮನೇಲಿ ಹಾಕಿದ್ರು. ಇಲ್ಲಿ ಆಡು ಮೇಯ್ಸ್ಕೊಂಡು ಬೇಜಾರಾಗುತ್ತಲ್ಲ, ಅದಕ್ಕೆ ತಿನ್ನೋಣ ಅಂತ ಅಂದ್ಬಿಟ್ಟು ತೊಗೊಂಬಂದೆ. ನಮ್ಮ ಆಡುಗಳು ತೋರಿಸ್ತೀನಿ ನೋಡಿ, ಅಲ್ಲಿ ಮೇಯ್ತಾ ಇದ್ದಾವೆ. ಏನಪ್ಪ ಅಂತ ಅಂದರೆ ಕಜ್ಜಾಯದ ಕತೆ ಮುಗೀತು. ನಾನು ನೋಡೋಣ, ಇನ್ನು ಒಂದು ಚಾನಲಲ್ಲಿ ನೋಡಿದೆ, ಅದು ಪಾಕ ಇಲ್ದೇ ಪಾಕ ತೆಗಿದ್ದಲ್ಲದೆ ಕಜ್ಜಾಯ ಮಾಡೋದೊಂದು ರೆಸಿಪಿ ತೋರಿಸ್ತಾಯಿದ್ರು. ನೋಡೋಣ, ಹೋಗಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಅದನ್ನು ಬೆಲ್ಲ ವೇಸ್ಟ್ ಮಾಡಿಬಿಟ್ರೆ ಅಂತ ಭಯ ಆಗ್ತೈತೆ. ಹೆಂಗಿರು ಅಕ್ಕಿ ನೆನೆ ಹಾಕಿದೆಲ್ಲ ಸಪ್ರೇಟಾಗಿ, ಆಮೇಲೆ ನಾಳೆನೇ ಮಾಡೋಣ ಅಂತ ಅಂದ್ಕೊಂಬಿಟ್ಟು ನೋಡೋಣ ಹೆಂಗಾಗುತ್ತೆ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. ಯಜಮಾನ್ರಿಗೆ ಹೇಳ್ದೆ ಕಜ್ಜಾಯದ ಕತೆ ಮುಗೀತು, ಕಜ್ಜಾಯ ಈ ರೀತಿ ಆಗಿದೆ ಅಂತ ಅಂದ್ಬಿಟ್ಟು. ಅವರು ಸಲ ಸಲ ಯಾವ್ದಾದ್ರು ಒಂದು ತಿಂಡಿ ಬೇಯಿಸ್ಬೇಕಾದ್ರೆ ಈ ಥರ ಮಾಡ್ತೀಯ ಅಂತ ಅಂದರು. ನಾನು ನಾನು ತೆಗಿಯೋದು ಚೆನ್ನಾಗಿ ತೆಗಿಯಲ್ಲ ಅಂತ ಅಂದ್ಬಿಟ್ಟು ಗೊತ್ತಿರೋ ಹತ್ರ ತೆಗಿಸ್ದೆ. ಅದು ನೋಡಿದರೆ ಈ ಥರ ಆಗೋಯ್ತು. ಇವಾಗ ಆಡು ಮೇಯ್ಸ್ಕೊಂಡೋಗಿ ಕೆಲಸ ಇದೆ ಸ್ವಲ್ಪ, ಮನೆ ಹತ್ರ ಕೆಲಸ ಮಾಡಬೇಕು. ಏನೂ ಕೆಲಸ ಮಾಡಿಲ್ಲ ಅಂದರೆ ಪಾತ್ರೆ ಒಂದು ತೊಳೆದಿದ್ದೀನಿ ಅಷ್ಟೇ, ಮನೆ ಕಸ ಏನೂ ಗುಡಿಸಿಲ್ಲ. ಹೋಗ್ಬಿಟ್ಟು ಮನೆ ಕಸ ಎಲ್ಲ ಗುಡಿಸ್ಬೇಕು. ನಮ್ಮ ಆಡುಗಳೆಲ್ಲ ಅಲ್ಲಿ ಮೇಯ್ತಾ ಇದ್ದಾವೆ, ರಾಗಿ ಪೈರು ಮೇಯ್ತಾ ಇದ್ದಾವೆ. ಒಂದು ಅರ್ಧ ಗಂಟೆ ಒಂದು ಅರ್ಧ ಗಂಟೆ ಅಷ್ಟರೊಳಗೆ ಹೊಟ್ಟೆ ತುಂಬಿಸ್ಕೊಂಬಿಡ್ತವೆ. ರಾಗಿ ಪೈರಲ್ವ, ಒಂದು ಅರ್ಧ ಗಂಟೆ ಅಷ್ಟರೊಳಗೆ ಹೊಟ್ಟೆ ತುಂಬಿಸ್ಕೊತವೆ. ಮನೆ ಹತ್ರ ಹಿಡ್ಕೊಂಡು ಹೋಗ್ತೀನಿ. ನಿನ್ನೆ ಬಿದ್ದಿದ್ದು ಫ್ರೆಂಡ್ಸ್, ನಿನ್ನೆ ಜಾರ್ ಬಿದ್ದೆ ಅಂತ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಆ ಒಂದು ಸೈಡು ಬೆನ್ನು ನೋವಾಗ್ಬಿಟ್ಟೈತೆ. ಅದು ಹೆಂಗೆ ಬಿದ್ದೆ ಅಂತಲೇ ಗೊತ್ತಿಲ್ಲ. ಕಾಲು ಇಕ್ಕಿದ ತಕ್ಷಣವೇ ಹಂಗೆ ಪೈ ಅಂತ ಅಲ್ಲಿ ಮಣ್ಣಿತ್ತು, ಮಣ್ಣು ತೇವಾಗಿತ್ತು. ಕಾಂಪೌಂಡೆಲ್ಲ ನೆನ್ನೆ ತೊಳೆದಿದ್ನಲ್ಲ, ಆ ನೀರೆಲ್ಲ ಹೋಗಿ ತೇವಾಗಿತ್ತು. ಹಿಂಗೆ ಕೆಳಕ್ಕೆ ಹಿಂಗೆ ಹೋಗಿ ಹಿಂಗೆ ಕುತ್ಕೊಂಬಿಟ್ಟೆ, ಬೆನ್ನು ಒಂದು ಕಡೆ ನೋವಾಗ್ಬಿಟ್ಟೈತೆ. ಯಾರು ನಾನು ಹಿಂಗೆ ತಿನ್ನೋದು ನೋಡ್ಬಿಟ್ಟು ಪಾನ್ ಪರಾಕ್ ಏನಾದ್ರು ತಿಂತಾ ಇದ್ದಾರೆ. ಹುಳ್ಳಿ ಕಾಳಿದು ಮನೇಲಿತ್ತು, ನಮ್ಮ ಯಜಮಾನ್ರಿದ್ದು ಏನು ತಗೊಂಡಿದ್ರು ಅಂತ ಗೊತ್ತಿಲ್ಲ, ಮನೇಲಿ ಹಾಕಿದ್ರು ಟೇಬಲ್ ಮೇಲೆ ಎತ್ಕೊಂಬಂದ್ಬಿಟ್ಟೆ.
ಫ್ರೆಂಡ್ಸ್, ಹಾಗೆಯೇ ಟೈಮ್ ಬಂದು ನೈಟ್ ಆಲ್ರೆಡಿ ಹತ್ತು ಗಂಟೆ ಆಗಿತ್ತು. ನಾನು ಚಕ್ಲಿ ಬೇಯಿಸ್ತಾ ಇದ್ದೆ. ನಾನು ಏಳು ಗಂಟೆನೇ ಚಕ್ಲಿ ಬೇಯಿಸೋಣ ಅಂತ ಕುತ್ಕೊಂಡೆ. ಇವಾಗ ಯಜಮಾನ್ರು ಬಂದು ನಾನೊಂದು ವೀಡಿಯೋ ಮಾಡಿಕೊಡಿ ಅಂತ ಅಂದೆ. ಅದಕ್ಕೆ ಅವರು ವೀಡಿಯೋನ ಮಾಡ್ತಾಯಿದ್ರು. ಒಬ್ಬಳೇ ಬೇಯಿಸ್ಬೇಕು, ಒಬ್ಬಳೇ ಒತ್ತಬೇಕು, ಒಬ್ಬಳೇ ಬೇಯಿಸ್ ಬೇಯಿಸ್ಬೇಕಲ್ವ, ನಿಜವಾಗ್ಲೂ ತುಂಬಾ ಕಷ್ಟ ಆಗ್ತಾಯಿತ್ತು. ಬೇಯಿಸ್ತಾ ಇದ್ದೆ. ಏಳು ಗಂಟೇಲಿ ಕುಂತಳು, ಆಲ್ರೆಡಿ ಹತ್ತು ಗಂಟೆ ಆದರೂ ಇನ್ನೂ ಮುಗ್ದೇ ಇರಲಿಲ್ಲ. ಹಾಯ್ ಮಾಡಪ್ಪ, ಹಾಯ್ ಮಾಡಪ್ಪ.
ಹಾಂ ಆಯ್ತು.
ಪರ್ಕೆ ಇಟ್ಕೊಂಡು ಆಗ್ತಾ ಕೋಳಿ ಮೇವಾ?
ಕೋಳಿ ಹಾಕಿದ್ದೀನಿ ಮೇವ.
ಎಷ್ಟು ಕೆ ಜಿ ಬರ್ಬೋದು?
ಹುಂಜ ಎರಡೂವರೆ ಕೆ ಜಿ ಬರ್ತದಾ?
ಹಾಂ, ಎರಡೂವರೆ ಕೆ ಜಿ ಬಂದ್ಬಿಡ್ತವೆ.
ಹುಂಜ ಎರಡೂವರೆ ಕೆ ಜಿ ಪಕ್ಕ. ನೀನು ನನಗೆ ಮೋಸ ಮಾಡೋ ತೂಕದಲ್ಲಿ ಏನಾದ್ರು ಅಷ್ಟೊತ್ತು ಇಷ್ಟೊತ್ತು ಕಮ್ಮಿ ಬಂತು ಅಂತ ನನ್ನ ದುಡ್ಡು ಏನಾರು ಇದು ಮಾಡಿಬಿಟ್ರೆ ಕೋಳಿ ದುಡ್ಡು, ಕೋಳಿ ನನ್ನ, ಕೋಳಿ ದುಡ್ಡು ನಂದು. ಕೋಳಿ ಸಾಕೋದು ನಾನೇ ತಾನೇ, ಕೋಳಿ ಕಾಯೋದು ಕೋಳಿ ಕಾಯೋದು ನಾನೇ, ಕೋಳಿ ದುಡ್ಡು ನನಗೆ ಕೊಡಬೇಕು. ಹಬ್ಬಕ್ಕೆ ಹೋಗಿ ಬಟ್ಟೆ ತಗೊಂಬತ್ತೀನಿ. ಬಾ ಊರೊಳಗೆ ಹೋಗಿ ಎಣ್ಣೆಯ ಎಣ್ಣೆ ಎದಳ ಮಗೆ ಎದಳ ಕೇಳ್ಕೊಂತ. ಫ್ರೆಂಡ್ಸ್, ಇವಾಗ ಟೈಮು ಬೆಳಗ್ಗೆ ಎಂಟು ಗಂಟೆ ಆಗೈತೆ. ತಿಂಡಿ ಏನು ಮಾಡ್ತಿದ್ದೀನಿ ಅಂದರೆ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಗೊಜ್ಜು ಬೇಯ್ತಾ ಇದೆ. ಮತ್ತು ಚಿತ್ರಾನ್ನಕ್ಕೆ ಬಜ್ಜಿ ಮೆಣ್ಸಿನ್ಕಾಯಿ ಒಂದು ಕೊಳತೆ ಹೋಗೈತಲ್ಲ, ಅವತ್ತು ತಗೊಂಡಿದ್ದು ಕವರಲ್ಲೇ ಇಟ್ಟಿದ್ದೆ, ಕೊಳತೆ ಹೋಗೈತಿ. ಅಯ್ಯೋ, ಕೂನೊಳಗೆ ಎತ್ತಿನಂತ ಹೋದೆ ಕಿಲಿಬಿತ್ತು. ಎರಳಿಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಇವಾಗ ಬೆಳಗ್ಗೆ. ನೋಡಿ, ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ನಮ್ಮನೆಗೆ ಒಂದು ಅರ್ಧ ಸಾಕು, ಯಾಕೆಂದರೆ ನಾವು ಇರೋದಿಬ್ಬರಲ್ವ, ಅದಕ್ಕೆ ಒಂದರಲ್ಲಿ ಅರ್ಧ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಒಂದು ಅರ್ಧ ಇದೆ, ಅದು ಮಧ್ಯಾಹ್ನಕ್ಕೆ ಜ್ಯೂಸ್ ಮಾಡ್ಕೊಂಡು ಖಾಲಿ ಮಾಡ್ತೀನಿ. ಕಡಲೆ ಹಿಟ್ಟು ಕಲಿಸ್ಬೇಕು. ತಿಂಡಿಗೆ ಚಿತ್ರಾನ್ನ ಗೊಜ್ಜು ರೆಡಿಯಾಗಿದೆ, ರೈಸ್ ಎತ್ತಿಟ್ಟಿದ್ದೀನಿ. ಮತ್ತೆ ಒಂದೆರಡು ಬಜ್ಜಿ ಮೆಣಸಿನ್ಕಾಯಿ ಇತ್ತು, ಅದಕ್ಕೆ ಹಿಟ್ಟನ್ನ ಕಲಸಿದ್ದೀನಿ ನೋಡಿ, ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು.
ತಕ ಎರಡು ಲೀಟ್ರ್ ಹಬ್ಬ ಎಲ್ಲ ಮುಗ್ದೋಗುತ್ತೆ ಎರಡೇ.
ಅವತ್ತೇ ಐದು ಲೀಟ್ರ್ ತಗೊಂಬಂದಿದ್ರೆ ಸರಿಯಾಗಿ ಹೋಗೋದು. ನಾನು ಅದಕ್ಕೆ ಹೇಳ್ದೆ, ತಗ ಟೇಸ್ಟ್ ಮಾಡಿ.
ಹ್ಮ್
ಅವತ್ತೇ ಐದು ಲೀಟ್ರ್ ತಗೊಂಬಂದಿದ್ರೆ ಹೆಂಗ ಕಮ್ಮಿ ದುಡ್ಡು ಬೀಳೋದು.
ಅಷ್ಟೇ ಅಂತ.
ಇದು ಪೈಪು ಪೈಪ್ ನಾನೇ ಟೇಸ್ಟ್ ಸಾಲಲ್ವ ಇದು?
ಇವ್ರು ಹಿಡ್ಕೊಳ ಮೊದಲು.
ದೂರ ಹೋಯ್ತವೆ.
ಕೋಳಿ ದುಡ್ಡು ನನಗೆ. ನನ್ನ ಕೆಳಗಾಸು ಮುಸ್ತೋಯ್ತವೆ, ನೀ ಬಿಗಿಯಾಗಿ ಇಟ್ಕೋಬೇಕು.
ಇನ್ನೇನು ಎದ್ದು ಹೋಗ್ತಾ ಇಲ್ಲ.
ಅಲ್ಲ ಇಲ್ಲಿ ಹೊಡಿಲಿ, ನಿಧಾನಕ್ಕೆ ಹಿಡ್ಕ. ಅಪ್ಪ ಇದು ಮೂರು ಎರಡು ವರ್ಷದ ಕೋಳಿ ಅಲ್ವಾ ಅದು?
ಹ್ಮ್
ಅಲ್ಲೇ ಮೂರು ಸಲಿನೋ ನಾಲ್ಕು ಸಲಿನೋ ಮರಿ ಮಾಡೈತಲ್ವಾ? ಒಂದೂವರೆ ಕೆ ಜಿ ಬರ್ತದ ಅದು?
ಹ್ಮ್
ಒಂದೂವರೆ ಕೆ ಜಿ ಬರ್ತದ?
ಹ್ಮ್
ಕೋಳಿ ಕಳ್ಳ ನನ್ನ ಗಂಡ ಕೋಳಿ ಹೊತ್ಕೊಂಡು ಅಲ್ವಾ. ನಿನ್ನೆ ನಾನು ಹೋಗಲೆ ಅಂತ ಅನ್ನಲ್ಲ ವಿಡಿಯೋದಲ್ಲಿ, ಒಬ್ಬರು ಕಾಮೆಂಟ್ಸ್ ಹಾಕಾರೆ, ಸಿಸ್ಟರ್ ಇದು ಎಂಥದ್ದು ಗಂಡನಿಗೆ ಯಾವತ್ತೂ ಹೋಗಲೆ ಅಂತ ಕರಿಬೇಡಿ ಪ್ಲೀಸ್ ಸಿಸ್ಟರ್, ಹಂಗೆಲ್ಲ ಕರಿಬಾರ್ದು ಅಂತ ಹಾಕಾರೆ. ಪ್ಲೀಸ್ ಸಿಸ್ಟರ್ ಹಂಗೆಲ್ಲ ಕರಿಬಾರ್ದು ಅಂತ, ಹಂಗೆ ಅನ್ಬಾರ್ದು, ಹೋಗಲೆ ಅಂತ ಅನ್ಬಾರ್ದು ಅಂತ. ಅಯ್ಯಪ್ಪ,
ಈ ಕಡೆ ಇರ್ತಾಳೆ ಇದ.
ಏನ ಒಂದೂವರೆ ಕೆ ಜಿ ಐತೆ. ಮುಂಜಾನೆ ನೀಟಾಗಿ ಇಟ್ಕೊಳಪ್ಪ.
ಎಲ್ಲಿದ್ಯೋ?
ಓದ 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 ಓಡ್ಬಿಟ್ಟ ಆಚೆಗೆ.
ಥೂ,
ಹ್ಞೂ, ನಾನು ಹೇಳ್ದೆ ನೀಟಾಗಿ ಇಟ್ಕಂತವ, ಮೇವಾಕಿ ಕರಿಬೇಕು ಅವನ್ನ. ಹಾಂ, ಹೆಂಗ ನಾಳೆ ಸಂತಿಗೆ ದುಡ್ಡಾಗೋದು. ನಾನು ಹೇಳ್ದೆ ನೀಟಾಗಿ ಇಟ್ಕೊಳಪ್ಪ ಇಟ್ಕೊಳಪ್ಪ ಅಂತವ.
ಕೋಳಿ ದುಡ್ಡು ಹಂಗೆ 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 ಹೋದ್ಲು.
ತಪ್ಪಿಸ್ಕೊಂಡು ಓಡೋದ ನಮ್ಮ ಮುಂಜಾನೆ ಅತ್ಲಾಗೆ.
ಅಲ್ಲಿ ನುಸಿಕಾಯಿ
ನಾನು ಹೇಳ್ದೆ ಅಲ್ಲಿ ಜಾಗ ಐತೆ ನುಸಿತದೆ ಅಂತವ, ಆ ಇಲ್ಲೈತೆ ಅಂದೆ.
ಎಲ್ಲಿ ಜಾಗ ಐತೆ ಅಂದ್ರೆ ಹ್ಮ್ ಹಂಗೆ ಕಲ್ಲು ಮಾಡ್ಬೋದಾಯ್ತಪ್ಪ, ನಾನು ಮತ್ಕಂಡೆ.
ನೀಟಾಗಿ ಹಿಡ್ಕೊಂಡಿದ್ರೆ ಸಿಗನು ಅವನು. ಇನ್ನು ಸಂಜೆವರೆಗೂ ಸಿಗಲ್ಲ ನೀ, ಅದೇ ಕಾರಣಕ್ಕೂ ಸಿಗಲ್ಲ, ನನ್ಗೆ ಗೊತ್ತಾಗವಾಯ್ತಿ. ಓಡ್ಬಿಟ್ಟ ಹಂಗೆ ಹೊಲ್ದೊಳಗಾಸಿ ಇದು ಬದುಕ್ತು ಬಡ ಜೀವ ಅಂತವ.
ಹೋಗತ್ತೆ.
ಹೋಗತ್ಲ ನೀನು ಒಬ್ಳನ್ನ ಹಿಡ್ಕೊಂಡು ಏನು ಮಾಡ್ತಿ? ಆಮೇಲೆ ಸಿಕ್ಕಿರ ಫೋನ್ ಮಾಡ್ತೀನಿ. ಹಾಂ ಏನಪ್ಪ, ಅವರೇ ಬಂದು ಹಿಡ್ಕ ಹಿಡ್ಕೊಂಬತ್ತಾರ?
ಹ್ಞೂ ಬಿಡ ಹಂಗೆ
ಅಲ್ಲ ನಿಮ್ಮ ಅಂಗಡಿ ತಕ ಹಿಡ್ಕೊಂಡು ಅಲ್ಲೇ ತೂಕ ಹಾಕಿಸ್ಕೊಂಡು ತಗನ್ನು, ಇಲ್ಲ ನಾಳೆಗೆ ಹಿಡ್ಕೊಂಡು ಹೋಗಿ ಅಂತ ನೋಡು. ಅಲ್ಲಿ ಓಡ್ಕೋತಾನೆ ನೋಡಲ್ಲಿ, ಅಲ್ಲಿ
ಅಲ್ಲೇ ಹೋಗಿ
ಅಲ್ಲಿ ಈಗ ಸಿಗ್ತಾನೆ ಈಗ. ಅದು ಕೋಳಿ ಏನು ಮಾಡ್ಕೊತಾನೆ, ಸಿಗ್ತಾನೆ ಸಿಗ್ತಾನೆ.
ಏನು ಮಾಡ್ತಾ
ಅಯ್ಯೋ ಅಯ್ಯೋ, ನಮ್ಮ ಮುಂಚೆ ಊಟ ಹೇಳ್ದೆ ಹುಷಾರ ಹಿಡ್ಕ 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 ಅಂತ.
ಅಲ್ಲೇ ಜಾಗ ಇಲ್ಲ ಅಂತ ನೀ ಅದು ನೋಡ್ಬೇಕು.
ನಾನು ಹೇಳ್ದೆ ತಾನೇ ಅಲ್ಲಿ ಜಾಗ ಐತೆ ಜಾಗ ಐತೆ ಅಂತ ನಾನು ಅಂದೆ. ಅಲಾಸ್ ನುಸಿತಾನೆ ಅಂತ. ಫೋನು ತಗೊಂಡಿಲ್ಲ, ಏನೂ ತಗೊಂಡಿಲ್ಲ.
ಒಳ್ಳೆ ಗುಳ್ಳೆನರಿಗೆ ಸಿಗ್ದಂಗಿಲ್ಲ ನೋಡ್.
ನಾಳೆಗೆ ಪಕ್ಕ ಇಟ್ಕೊಂಡೋಗಿ ಅಂತ ಹೋಗು. ಹಾಂ, ಆಗ ಅಣ್ಣ ನಾಳೆಗೆ ಇಟ್ಕೊಂಬಿಟ್ಟು ಬರ್ತೀನಿ ಅಂತ ತಪ್ಪಿಸ್ಕೊತು ಅಂತ.
ಹ್ಮ್.
ಏ ಇಲ್ಲಿ ರಾತ್ರಿಗೆ ಕಾಲು ಕಟ್ಟಾಕ್ಬಿಟ್ಟು ಪಂಜರದೊಳಗೆ ಕೋಚಕನ. ಹಾಂ, ರಾತ್ರಿಗೆ ಕಾಲು ಕಟ್ಟಾಕ್ಬಿಟ್ಟು ಪಂಜರದೊಳಕ್ಕೆ ಕತ್ತಿ ಕಟ್ಟಿ ಕಾಲಿಗೆ ಕಟ್ಬಿಟ್ಟು ಇದು ಮಾಡಿದ್ರು ಆಯ್ತದಿಲ್ಲ ಅಂದ್ರೆ. ಬಾಯ್, ಹೊಸ ಕಟ್ಟಾಕ್ಬಿಟ್ಟು ಬರ್ತೀನಿ. ಫ್ರೆಂಡ್ಸ್ ನೋಡಿದ್ರಲ್ಲ, ಆ ಕೋಳಿ ಹಿಡ್ಕೊಳ್ಳೋಣ ಅಂತ ಹೋಗಿ ಒಂದು ಕೋಳಿ ಸಿಕ್ತು. ಬೆಳಗ್ಗೆ ರಾತ್ರಿನೇ ಕೌಚ ಹಾಕಿದ್ದು, ಯಾರೋ ಕೇಳಿದ್ರಂತೆ ನಾಟಿ ಕೋಳಿ ಬೇಕು ಅಂತ ಅಂದ್ಬಿಟ್ಟು. ಅದಕ್ಕೆ ಎರಡು ಬೆ ರಾತ್ರಿನೇ ಒಂದು ಹುಂಜ ಮತ್ತು ಒಂದು ಯಾಟೆನ ಹಿಡ್ಬಿಟ್ಟು ಕೌಚ ಹಾಕಿದ್ರು. ನೋಡಿ ಇಲ್ಲೈತೆ ಹುಂಜ, ಅಲ್ಲೇ ಅಲ್ಲಿ ಸಂದಿಲ ಕಡೆ ಐತೆ. ಕೋಳಿ ಸಿಕ್ತು, ಯಾಟೆ ಸಿಕ್ತು, ಹುಂಜ ತಪ್ಪಿಸ್ಕೊಂಡು ಹೋಯ್ತು. ನಾನು ಹೇಳ್ದೆ ನಮ್ಮ ಮನೆಯವ್ರಿಗೆ ನುಸ್ತೋಯ್ತದೆ ನೀಟಾಗಿ ಇಟ್ಕೊಳ್ಳಿ ಅಂತವ. ಅವರು ಹಿಡ್ಕೊಳಕೋರ, ಅದು ತಪ್ಪಿಸ್ಕೊಂಡು ಹೊಡೋಗ್ಬಿಡ್ತು. ಅದಿನ್ನು ಸಂಜೆವರೆಗೂ ಸಿಗಲ್ಲ. ನಾಳೆ ನೋಡೋಣ ಪಾಪ. ಇವತ್ತು ಸಿಕ್ಕಿದ್ರೆ ಅವ್ರ ಹತ್ರ ದುಡ್ಡು ಇಸ್ಕೊಂಬ. ನಾಳೆ ಸಂತೆ, ಹಬ್ಬದ ಸಂತೆ, ಶನಿವಾರ ಸಂತೆ ನಾಳೆ. ಇಲ್ಲಿ ನಮ್ಮ ಕಡೆ ನಾನ್ನೂರೈವತ್ತು ರೂಪಾಯಿ ಕೆ ಜಿ ಐತೆ ನಾಟಿ ಕೋಳಿ. ಹೆಂಗೆ ಹಬ್ಬದ ಸಂತೆಗೆ ದುಡ್ಡಾಗೋದು. ನಾಳೆಗೆ ಸ್ವಲ್ಪ ಎಡೆ ಸಾಮಾನು ಎಲ್ಲ ನಮ್ಗೆ ಭಾನುವಾರ ಹಬ್ಬ ಅಲ್ವಾ, ನಾಳೆಗೆ ಸಾಮಾನಿಗೆ ದುಡ್ಡಾಗ ಐಟಮ್ಸಿಗೆ ದುಡ್ಡಾಗೋದು. ತಪ್ಪಿಸ್ಕೊಂಡು ಹೋಯ್ತು. ನಾಳೆ ಸಿಗ್ತದ ನೋಡಬೇಕು. ಇವಾಗ ನೋಡಿ ಹಸುಗಳೆಲ್ಲ ಇಲ್ಲೇ ಇದ್ದಾವೆ. ಟೈಮ್ ಆಲ್ರೆಡಿ ಒಂಬತ್ತು ಗಂಟೆ. ಇವಾಗ ಹಸುಗಳು ಕಟ್ಟಾಕಿ ಬಂದು ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಮಾಡಿ ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you friends. ಹೊಸ ಕಟ್ಟಾಕಕ್ಕೆ ಹೋಗ್ತಾಯಿದ್ದೀನಿ. ಅಲ್ಲಿಂದ ಬಂದು ನನಗೆ ತುಂಬಾ ಕೆಲಸ ಇದ್ದಾವೆ, ಪಾತ್ರೆ ತೊಳಿಬೇಕು, ಇನ್ನು ಮನೆ ಕಸ ಹೊಡೆದಿಲ್ಲ, ಕರೆಂಟ್ ಬಂದರೆ ನೀರು ತುಂಬಾಕಬೇಕು. ಇವತ್ತು ನೀರು ಇದ್ದಿದ್ದೆಲ್ಲ ಅಡಿಕೆ ಸೊಸಿಗೆ ನೀರು ಇದ್ಬಿಟ್ಟಿದ್ದಾರೆ. ನಮ್ಮನೆಯವರು ಏನು ಅಂತ ಅಂದರೆ ಅವರಿದ್ದ ಕರೆಂಟ್ ಇರೋದಿಲ್ಲ, ಪೈಪಲ್ಲಿ ಅಡಿಕೆ ಸೊಸಿ ನೀರು ಬಿಡೋಣ ಅಂತ ಅಂದರೆ ನಾನು ಇಲ್ಲಿ ಮನೆ ಹತ್ರ ತುಂಬಾಕಿರ್ತೀನಲ್ಲ ಟ್ಯಾಂಕಿಗೆ ಸಿಂಟೆಕ್ಸಿಗೆಲ್ಲ, ಅದನ್ನು ಅವರು ಬೆಳಗ್ಗೆ ಹೊತ್ತು ಅಡಿಕೆ ಸೊಸಿಗೆ ನೀರು ಇತ್ತಾರೆ. ಹಾಗಾಗಿ ನೀರು ತುಂಬಾಕ್ಬೇಕು ಇವತ್ತು. ನೆಕ್ಸ್ಟು ಬಟ್ಟೆ ಇದೆ, ಬಟ್ಟೆ ವಾಶ್ ಮಾಡಬೇಕು, ತುಂಬಾ ಕೆಲಸ ಇದೆ. ಮತ್ತು ನಾನು ವೀಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. Thank you friends.